ಶ್ರೀ ಗುರುಭ್ಯೋ ನಮಃ. ಇವತ್ತು ನಮ್ಮ ಒಂದು ಸೌಭಾಗ್ಯ, ವಿಜಯಪುರದ ಜ್ಞಾನಯೋಗಾಶ್ರಮ ಅಲ್ಲಿ ನಡೆದಾಡುವ ದೇವರಾಗಿ, ಜ್ಞಾನಯೋಗಿಯಾಗಿ, ಸ್ಥಿತಪ್ರಜ್ಞರಾಗಿ, ಸಿದ್ಧಪುರುಷರಾಗಿ ಇದ್ದಿರುವಂತಹ ನಮ್ಮ ಸಿದ್ದೇಶ್ವರ ಅಪ್ಪಾಜಿಯವರ ಎರಡನೇ ವರ್ಷದ ಒಂದು ನುಡಿ ನಮನ. ಅದರ ಒಂದು ಅಂಗವಾಗಿ ಯೋಗ ನಮನ, ಪ್ರತಿದಿನ ಬೆಳಗ್ಗೆ ಯೋಗ ನಮನ ಕಾರ್ಯಕ್ರಮ ಇಲ್ಲಿ ಆಯೋಜನೆಯಾಗಿ ನಡೀತಾ ಬರ್ತಿದೆ. ಅದರ ಮೊದಲನೇ ದಿವಸ ಇವತ್ತು ಈ ನುಡಿ ನಮನದ ಒಂದು ಉದ್ಘಾಟನಾ ಸಮಾರಂಭದಲ್ಲಿ ನಾವು ಬಂದು ಭಾಗವಹಿಸುವಂತಹ ಒಂದು ಭಾಗ್ಯ ನಮ್ಮದಾಗಿತ್ತು. ಅದು ಗುರುಗಳು ನಮ್ಗೆ ಕೊಟ್ಟಿರುವಂತಹ ಒಂದು ಸೇವೆ ಅಂತ ಭಾವಿಸಿ ನಾನು ಡಾಕ್ಟರ್ ಸುಬ್ರಹ್ಮಣ್ಯ, ಇಂಡಿಯನ್ ಯೋಗ ಅಸೋಸಿಯೇಷನ್, ಭಾರತೀಯ ಯೋಗ ಸಂಘ, ಅದರ ಕರ್ನಾಟಕದ ಒಂದು ಶಾಖೆಯ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸುವಂತಹ ನಮಗೊಂದು ಅವಕಾಶವನ್ನು ಅಪ್ಪಾಜಿಯವರು ಕೊಟ್ಟಿದ್ದರು. ಹಾಗಾಗಿ ಇವತ್ತು ಇಷ್ಟು ಅದ್ಭುತವಾದಂತಹ ಈ ಒಂದು ಜ್ಞಾನ ಯೋಗ ಆಶ್ರಮ, ಯೋಗ ಅದರಲ್ಲಿ ನಾಲ್ಕು ವಿಧಾನಗಳನ್ನು ನಮ್ಮ ಶಾಸ್ತ್ರ ಪರಂಪರೆ ಹೇಳ್ತಾ ಇದೆ. ಭಗವಾನ್ ಶ್ರೀಕೃಷ್ಣನು ಭಗವದ್ಗೀತೆಯಲ್ಲಿ ಹೇಳ್ತಾನೆ. ಅದನ್ನು ಸ್ವಾಮಿ ವಿವೇಕಾನಂದರು ಅಮೆರಿಕದಲ್ಲಿ ತಮ್ಮ ಭಾಷಣಗಳ ಮುಖಾಂತರ ತುಂಬ ಪ್ರಖ್ಯಾತಿಪಡಿಸಿದ್ರು. ಜ್ಞಾನಯೋಗ, ರಾಜಯೋಗ, ಭಕ್ತಿಯೋಗ ಹಾಗೂ ಕರ್ಮಯೋಗ ಅಂತ. ನೀವು ರಾಜಯೋಗ ಅಂತ ನೋಡುವಾಗ ಆಸನ ಪ್ರಾಣಾಯಾಮ, ಯಮ ನಿಯಮ, ಆಸನ ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿ ಎನ್ನುವಂತಹ ಅಷ್ಟಾಂಗ ಯೋಗ. ಅದೇ ರೀತಿಯಲ್ಲಿ ಜ್ಞಾನಯೋಗ ಅಂತ ನೋಡುವಾಗ ಅದರಲ್ಲಿ ಶ್ರವಣ, ಮನನ, ನಿಧಿಧ್ಯಾಸನ, ಜ್ಞಾನ ಅಂತ ಹೇಳ್ತಾರೆ. ಭಕ್ತಿ ಯೋಗದಲ್ಲಿ ನವವಿಧ ಭಕ್ತಿಯನ್ನು ಹೇಳ್ತಾರೆ. ಇದು ನಾವು ಮಾಡುವಂತಹ ಕರ್ಮಗಳೆಲ್ಲ ಮನೋವಾ ಕಾಯದಿಂದ ನಾವು ಮಾಡುವಂಥ ಕರ್ಮಗಳನ್ನೆಲ್ಲ ಆ ಭಗವತ್ ಅರ್ಪಣವಾಗಿ ಕಾಯಕವೇ ಕೈಲಾಸ ಅಂತ ಮಾಡಿ ನಾವು ಮಾಡುವಾಗ ಅದೇ ಕರ್ಮಯೋಗವಾಗತ್ತೆ. ಈ ನಾಲ್ಕು ಯೋಗಗಳ ವಿಧಾನವು ಒಂದಕ್ಕೊಂದು ಬೇರೆಯಲ್ಲ, ಎಲ್ಲವೂ ಜೀವಾತ್ಮ ಪರಮಾತ್ಮನ ಐಕ್ಯತೆಗೆ ನಮ್ಮನ್ನು ಕೊಂಡು ಸೇರಿಸುವಂತಹ ವಿಧಾನಗಳಾಗತ್ತೆ. ಅದರಲ್ಲಿ ಜ್ಞಾನ ಯೋಗದಲ್ಲಿ ಇತ್ತೀಚಿನ ದಿನಗಳಲ್ಲಿ ನಾವೆಲ್ಲರೂ ನೋಡುವಂಥ ರೀತಿಯಲ್ಲಿ ಒಬ್ಬ ಮಹಾನ್ ಜ್ಞಾನ ಮೂರ್ತಿಯಾಗಿ, ಜ್ಞಾನವೇ ಅವರ ಸ್ವರೂಪವಾಗಿತ್ತು. ಅದರ ಸರಳತೆ ಭಾಳ ವಿಶೇಷವಾಗಿ ಅವರದ್ದು ಸರಳತೆ ಆಗಿತ್ತು. ಸಿದ್ದೇಶ್ವರ ಮಹಾಸ್ವಾಮಿಗಳು, ಸಿದ್ದೇಶ್ವರ ಅಪ್ಪಾಜಿ ಅಂತ ಪ್ರೀತಿಯಿಂದ ನಮ್ಮನ್ನೆಲ್ಲ ಈ ಒಂದು ಜ್ಞಾನದ ಬೆಳಕನ್ನು ಚೆಲ್ಲಿದ ಆ ಮಹಾನ್ ಮಹಾನ್ ವ್ಯಕ್ತಿ, ಮಹಾನ್ ಚೇತನ, ಅಂತಹ ಮಹಾಪುರುಷರ ಒಂದು ಎರಡನೇ ವರ್ಷದ ಒಂದು ಈ ಒಂದು ಆರಾಧನಾ ಸಮಯದಲ್ಲಿ ಈ ಯೋಗ ನಮನವನ್ನು ಮಾಡಿಸಿಕೊಡುವಂತಹ ಒಂದು ಸಂದರ್ಭ ನಮಗೆ ಸಿಕ್ತು. ಅದಕ್ಕೆ ನಮ್ಮ ಯೋಗ ಮಿತ್ರರು ಶ್ರೀ ದೊಡ್ಡಮನಿ ಅವರಿಗೆ ಮತ್ತು ಈ ಜ್ಞಾನಯೋಗ ಆಶ್ರಮದ ಅಧ್ಯಕ್ಷರ ಸ್ವಾಮಿಗಳು ಹಾಗೂ ಇಲ್ಲಿನ ಹರ್ಷಾನಂದ ಸ್ವಾಮಿಗಳು ಹಾಗೂ ಕಾರ್ಯದರ್ಶಿಗಳು ಎಲ್ಲರಿಗೂ ಕೂಡ ನಮ್ಮ ಇಂಡಿಯನ್ ಯೋಗ ಅಸೋಸಿಯೇಷನ್ ಪರವಾಗಿ ನಾನು ನಮನಗಳನ್ನು ಅರ್ಪಿಸ್ಕೊಳ್ತಾ, ನಾವೆಲ್ಲರೂ ಯೋಗಿಗಳು ಜ್ಞಾನಿಗಳಂತ ಹುಡುಕೊಂಡು ಎಲ್ಲೋ ಹಿಮಾಲಯಕ್ಕೆ ಹೋಗಬೇಕಾಗಿರಲಿಲ್ಲ ಅಥವಾ ಎಲ್ಲೋ ಕೈಲಾಸಕ್ಕೆ ಹೋಗಬೇಕಾಗಿರಲಿಲ್ಲ. ಅಂತಹ ಮಹಾನ್ ವ್ಯಕ್ತಿ ಹೇಗೆ ನಮ್ಮ ಋಷಿ ಪರಂಪರೆ ಇತ್ತು, ಆ ಋಷಿಗಳೆಲ್ಲ ಎಷ್ಟು ಜ್ಞಾನದ ಭಾಂಡಾರವಾಗಿ ಇದ್ದರೂ ಕೂಡ ತುಂಬ ಸರಳತೆಯಿಂದ ಇದ್ದರು. ಅದನ್ನು ವ್ಯಕ್ತಪಡಿಸೋ ರೀತಿಯಲ್ಲಿ ಸಿದ್ದೇಶ್ವರ ಮಹಾಸ್ವಾಮಿಗಳವರು ಇದ್ದಿದ್ದಂತಹ ಒಂದು ಜೀವನವನ್ನು ನೋಡಿದ್ದೀವಿ. ಅಷ್ಟು ಸರಳ ವ್ಯಕ್ತಿ, ಸರಳ ಮೂರ್ತಿ, ತಂದಾಗಿ ಯಾವುದು ಇರಬಾರ್ದು ಅಂತ ಹೇಳಿ ಆ ಬಯಲಲ್ಲಿ ಬಯಲಾಗಿ ಅವರು ಹೋಗಿರುವಂಥ ನಾವೆಲ್ಲ ನೋಡಿದ್ದೀವಿ.
ತನ್ನ ಒಂದು ಸ್ಮಾರಕವೂ ಇರಬಾರ್ದಂತ ಹೇಳಿ ತನ್ನ ಹೆಸರು, ತನ್ನ ಜ್ಞಾನ ಕೊಡುಗೆ ಮಾತ್ರ ಬಿಟ್ಟೋಗಿರುವಂತಹ ಮಹಾನ್ ಚೇತನ ಅಂತಹ ಸಿದ್ದೇಶ್ವರ ಅಪ್ಪಾಜಿ ಅವರಿಗೆ ಈ ಯೋಗ ಪರಂಪರೆಯಲ್ಲಿ ನಮ್ಮ ಭಾರತೀಯ ಯೋಗ ಸಂಘ ಏನಿದೆ, ಭಾರತ ದೇಶದಲ್ಲಿ ಇಂದ ಜಗತ್ತಿಗೆ ಕೊಟ್ಟಿರುವಂಥ ಅನೇಕ ಯೋಗ ಪರಂಪರೆಗಳು, ಕೃಷ್ಣಮಾಚಾರ್ಯ ಯೋಗ ಪರಂಪರೆ ಇರ್ಬೋದು, BKS Iyengar ಅವರ ಯೋಗ ಪರಂಪರೆ ಇರ್ಬೋದು, ವಿವೇಕಾನಂದರ ಯೋಗ ಪರಂಪರೆ ಇರ್ಬೋದು, ಶಿವಾನಂದರ ಯೋಗ ಪರಂಪರೆ ಇರ್ಬೋದು, ಪರಮಹಂಸ ಯೋಗಾನಂದರ ಪರಂಪರೆ ಇರ್ಬೋದು, ಈ ಥರ ಹಲವಾರು ಯೋಗ ಪರಂಪರೆಗಳಿದೆ. ಅದು ಎಲ್ಲದ ಒಂದು ಒಕ್ಕೂಟವಾಗಿ, ಎಲ್ಲದ ಒಂದು ಐಕ್ಯತಾ ಒಂದು ಸಂಘಟನೆಯಾಗಿ ಭಾರತೀಯ ಯೋಗ ಸಂಘ, ಇಂಡಿಯನ್ ಯೋಗ ಅಸೋಸಿಯೇಷನ್ ಇದೆ. ಹಾಗಾಗಿ ಈ ಎಲ್ಲ ಮಹಾನ್ ಯೋಗಿಗಳೆಲ್ಲರೂ ಸೇರಿ ಈ ಆಚಾರ್ಯನ ಮಹಾಚಾರ್ಯ ಅಂತ ಹೇಳೋ ರೀತಿಯಲ್ಲಿ ಎಷ್ಟೋ ಜಗದ್ಗುರುಗಳನ್ನ ಗುರುಗಳಾಗಿ ನಮ್ಮ ಸಿದ್ದೇಶ್ವರ ಅಪ್ಪಾಜಿಯವರಿದ್ದರು. ಅಂತಹ ಒಂದು ಯೋಗಿಗಳು, ಜ್ಞಾನಯೋಗಿಗಳು, ಅಂಥ ಮಹಾನ್ ಸಿದ್ಧ ಪುರುಷರು, ಅಂತಹ ಸರಳ ಪುರುಷರು, ಅಂತಹ ಸಿದ್ದೇಶ್ವರ ಸ್ವಾಮೀಜಿಯವರಿಗೆ ಈ ಎಲ್ಲ ಯೋಗ ಪರಂಪರೆ, ಎಲ್ಲ ಯೋಗ ಗುರುಗಳ ಪರವಾಗಿ ನಾನು ಇವತ್ತು ಬಂದು ನಮ್ಮ ಯೋಗ ನಮನೆಯನ್ನು ಸಲ್ಲಿಸಿದ್ದೀವಿ. ವಿಶೇಷವಾಗಿ ಇವತ್ತು ನಾವು ಯೋಗವನ್ನು ಭಕ್ತಿ ಯೋಗದ ರೀತಿಯಲ್ಲಿ, ಅವರು ಜ್ಞಾನಯೋಗಿಯಾಗಿದ್ದರು, ಅವ್ರಿಗೆ ಎಂತಹ ಯೋಗ ಆಗಲಿ, ಜ್ಞಾನ ಯೋಗ ಆಗಲಿ, ರಾಜಯೋಗ ಆಗಲಿ, ಅಲ್ಟಿಮೇಟ್ಲಿ ಎಲ್ಲವೂ ಕೂಡ ಭಕ್ತಿಯಲ್ಲೇ ಸೇರುತ್ತೆ. ಆದಿಶಂಕರ್ ಅವರು ಭಕ್ತಿಯನ್ನು ಹೇಳುವಾಗ ಜ್ಞಾನ ಸಾಧನ ಸಾಮಗ್ರಿಯ ಅಥವಾ ಮೋಕ್ಷ ಸಾಧನ ಸಾಮಗ್ರಿಯ ಭಕ್ತಿರೇವ ಗರಿಯಸಿ, ಜ್ಞಾನವನ್ನು ಪಡಲಿಕ್ಕೆ, ಮೋಕ್ಷವನ್ನು ಪಡಲಿಕ್ಕೆ ಸುಲಭವಾದಂತಹ ಒಂದು ಮಾರ್ಗವಾಗಿ ಭಕ್ತಿಯೋಗವನ್ನು ಹೇಳಿದ್ದಾರೆ. ಅಂತಹ ಭಕ್ತಿಯೋಗದಿಂದ ಭಗವಂತನ ನಾಮಸ್ಮರಣೆ ಮಾಡ್ತಾ ಮಾಡ್ತಾ, ಗುರುವಿನ ನಾಮಸ್ಮರಣೆ ಮಾಡ್ತಾ ಮಾಡ್ತಾ ಯೋಗಾಭ್ಯಾಸವನ್ನು ಮಾಡುವಂಥ ಒಂದು ಸರಳವಾದಂಥ ವಿಧಾನವನ್ನು ಇವತ್ತು ನಾವು ಇಲ್ಲಿ ಹೇಳ್ಕೊಟ್ಟಿದ್ದೀವಿ. ತುಂಬ ಸಂತೋಷವಾಯಿತು. ತುಂಬ ಹೆಚ್ಚಿನ ಸಂಖ್ಯೆಯಲ್ಲಿ ಮಾತಾ ಭಗಿನಿಯರು ಬಂದು ಭಾಗವಹಿಸಿದರು, ಮಕ್ಕಳು ಬಂದು ಭಾಗವಹಿಸಿದರು. ಇಂತಹ ಒಂದು ಧನುರ್ಮಾಸ, ಭಗವಾನ್ ಶ್ರೀ ಕೃಷ್ಣ ಗೀತೆಯಲ್ಲಿ ಹೇಳುವಾಗ ಮಾಸಾನ ಮಾರ್ಗಶೀರ್ಷೋಹಂ ಅಂತಾರೆ. ನಾನು 12 ತಿಂಗಳಲ್ಲಿ ಈ ತಿಂಗಳು ಮಾರ್ಗಶೀರ್ಷ ಮಾಸ ನಾನೇ, ಧನುರ್ಮಾಸ ನಾನೇ ಅಂತಾರೆ. ಅಂಥ ಸಮಯದಲ್ಲಿ ಗುರುಗಳ ಒಂದು ಆರಾಧನೆ ಬಂದಿದೆ. ಜೊತೆಯಲ್ಲಿ ಇವತ್ತು 25 ಡಿಸೆಂಬರ್ ದೇಶ ವಿದೇಶಗಳಲ್ಲಿ ಕ್ರಿಸ್ಮಸ್ಸನ್ನು ಆಚರಿಸುವಂತಹ ಸಮಯ. ಕ್ರಿಸ್ತು ಕೂಡ ಒಂದು ಮಹಾನ್ ಒಂದು ಚೇತನವಾಗಿದ್ದರು. ಅವರ ಒಂದು ಹುಟ್ಟಿದ ದಿವಸವನ್ನು ಆಚರಿಸುವ ಸಮಯ ಮತ್ತು 25 ಡಿಸೆಂಬರ್ ಸ್ವಾಮಿ ವಿವೇಕಾನಂದರು ಸನ್ಯಾಸ ಸ್ವೀಕರಿಸಿರುವಂತಹ ದಿನ ಕೂಡ ಆಗುತ್ತೆ. ಮತ್ತು ಕನ್ಯಾಕುಮಾರಿಯಲ್ಲಿರುವಂತಹ ಬಂಡೆಯಲ್ಲಿ ಅವರು ಕೂತು 3 ದಿನ ಕಾಲ ಸತತವಾಗಿ ಧ್ಯಾನವನ್ನು 1892ರಲ್ಲಿ ಪ್ರಾರಂಭ ಮಾಡುವಾಗ ಡಿಸೆಂಬರ್ 25ರಂದೇ ಪ್ರಾರಂಭ ಮಾಡಿದರು. ಹಾಗಾಗಿ ಅದನ್ನು ರಾಕ್ ಡೇ ಅಂತ ಕೂಡ ಆಚರಿಸೋದಾಗತ್ತೆ. ಇಂತಹ ಅನೇಕ ಸುಸಂದರ್ಭಗಳು ಸೇರಿರುವಂತಹ ಒಂದು ಸುದಿನದಲ್ಲಿ ಇವತ್ತು ನಮ್ಮ ಎಲ್ಲರ ಗುರುಗಳಾದಂತಹ ಸಿದ್ದೇಶ್ವರ ಅಪ್ಪಾಜಿಗೆ ನಮ್ಮ ನಮನಗಳನ್ನು ನಾವು ಅರ್ಪಿಸಿದ್ದೀವಿ. ಮತ್ತೊಮ್ಮೆ ಸಿದ್ದೇಶ್ವರ ಅಪ್ಪಾಜಿಯವರ ಅಡಿತಾವರೆಗಳಲ್ಲಿ ಮತ್ತು ಇಲ್ಲಿರುವಂತಹ ಎಲ್ಲ ಸಾಧು ಸಂತರಲ್ಲಿ ನನ್ನ ಶಿರಸಾಷ್ಟಾಂಗ ಪ್ರಣಾಮವನ್ನು ಅರ್ಪಿಸ್ತೇನೆ.
ಗುರುವೇ ಗತಿಯನ್ನು ಮನವೇ, ಗುರುವೇ ಗತಿಯನ್ನು ಮನವೇ. ತತ್ವ ಗುರುವಿನ ಪದಕ್ಕಿಂತ ಪೆರತೊಂದು ಘನವೇ,
ಕೇಳ್ಪೆರತೊಂದು ಘನವೇ.
ಗುರುವೇ ಗತಿಯನ್ನು ಮನವೇ, ತತ್ವ ಗುರುವಿನ ಪದಕ್ಕಿಂತ ಪೆರತೊಂದು ಘನವೇ,
ಕೇಳ್ಪೆರತೊಂದು ಘನವೇ.
ಗುರುವೇ ಗತಿಯನ್ನು ಮನವೇ.